ಅಟ್ಲೀಸ್ಟ್ 1 ಅವರ್ ಬಿಫೋರ್ ನೀವು ಸನ್ಸ್ಕ್ರೀನನ್ನು ಯೂಸ್ ಮಾಡ್ಕೊಳ್ಳಿ. ಸನ್ಸ್ಕ್ರೀನ್ ಯೂಸ್ ಮಾಡ್ತೀರಾ? ಸನ್ಸ್ಕ್ರೀನ್ ಡೈಲಿ 2 ಟೈಮ್ಸ್ ಯೂಸ್ ಮಾಡ್ತಾ ಇದ್ದೀರಾ? ಮೇಕಪ್ ಮುಂಚೆ ಸನ್ಸ್ಕ್ರೀನ್ ಹಾಕಿದ್ದೀರಾ? ಹೊರಗಡೆ ಹೋಗ್ತಾ ಇದೀವಿ, ಬಿಸಿಲಿದೆ, ಸನ್ಸ್ಕ್ರೀನ್ ಹಾಕಿದ್ದೀರಾ? ಸೊ ಇದೆಲ್ಲ ಕ್ವಶನ್ಸು ಅರೈಸ್ ಆಗ್ತಾ ಇದೆ ರೀಸೆಂಟ್ ಡೇಸಲ್ಲಿ. ಸನ್ಸ್ಕ್ರೀನ್ ಅಂದರೆ ಏನೋ ಒಂಥರ ಹೆಚ್ಚಿಸಿ ಕೂರಿಸ್ಬಿಟ್ಟಿದ್ದಾರೆ ಸನ್ಸ್ಕ್ರೀನನ್ನು. ಯಾಕೆ? ಮುಂಚೆ ಒಂದು 15 ಇಯರ್ಸ್ ಬಿಫೋರ್ ಅಥವಾ ಒಂದು 10 ಇಯರ್ಸ್ ಬಿಫೋರ್ sunscreen ಅಂದರೆ ಕೆಲವ್ರಿಗೆ ಗೊತ್ತೇ ಇರಲಿಲ್ಲ, ಏನಿದು ಸನ್ಸ್ಕ್ರೀನ್, ಹೇಗೆ, ಏನು ಎತ್ತ ಅಂತ. ಬಟ್ ರೀಸೆಂಟ್ ಟೈಮಲ್ಲಿ, ಈಗಿನ ಸಮಯ ಏನಿದೆ, ಈ ಸಮಯದಲ್ಲಿ ಸನ್ಸ್ಕ್ರೀನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಏನಕ್ಕೆ ಯೂಸ್ ಮಾಡಬೇಕು ಸನ್ಸ್ಕ್ರೀನನ್ನು ನಾವು? ಅದಿಲ್ಲದೆ ನಾವು ಇರೋಕ್ಕಾಗಲ್ವಾ? ಅದು ಹಾಕದೆ ನಾವು ಇರೋಕ್ಕಾಗಲ್ವಾ? ಅದು ಹಾಕದೆ ನಾವು ಹೊರಗಡೆ ಓಡಾಡೋಕ್ಕಾಗಲ್ವಾ? ಸೊ ಈ ಕ್ವಶನ್ಸ್ ಎಲ್ಲ ಅರೈಸ್ ಆಗುತ್ತೆ. ಸೊ ಇದಕ್ಕೆಲ್ಲ ನಾನು ಇವತ್ತು ಇದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಹಾಯ್, ನಮಸ್ಕಾರ ಎಲ್ಲರಿಗೆ. Welcome back to my YouTube channel friends. ನಾನು ನಿಮ್ಮ ಪ್ರೀತಿಯ Dayana Jessica. ಹೋಪ್ ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲರೂ ಸೇಫ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕ್ವಿಕ್ ಆಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋನ ಕಂಟೆಂಟ್ ಬಂದು ಸೊ ಸನ್ಸ್ಕ್ರೀನ್ ಬಗ್ಗೆ ವಿಡಿಯೋ ಮಾಡೋಣ ಅಂತ ಇದ್ದೀನಿ. ಸುಮಾರು ಜನ ಕ್ವೆಶನ್ಸ್ ಇತ್ತು, ಸನ್ಸ್ಕ್ರೀನನ್ನು ಏನಕ್ಕೆ ಯೂಸ್ ಮಾಡಬೇಕು, ಯೂಸ್ ಮಾಡಲೇಬೇಕಾ, ಡೈಲಿ ಯೂಸ್ ಮಾಡಬೇಕಾ, ಹೇಗೆ, ಯಾವ ಟೈಮಲ್ಲಿ ಯೂಸ್ ಮಾಡಬೇಕು, ಮತ್ತು ಹೊರಗಡೆ ಹೋಗುವಾಗ ಯೂಸ್ ಮಾಡ್ಬೋದಾ, ಹಾಗೆ ಯಾವ ಬ್ರ್ಯಾಂಡ್ ಸನ್ಸ್ಕ್ರೀನ್ ತುಂಬಾ ಚೆನ್ನಾಗಿದೆ, ತುಂಬ ಯೂಸ್ಫುಲ್ ಆಗುತ್ತೆ ಅಥವಾ ಫೇಸ್ಗೆ ಅಡ್ಜಸ್ಟ್ ಆಗುತ್ತೆ. ಸೊ ಈ ಎಷ್ಟೊಂದು ಕ್ವಶನ್ಸ್ ಬಂತು ಇವಾಗಲೇನೆ ಅಲ್ವಾ? ಸೊ ಈ ಥರ ಕ್ವಶನ್ಸ್ ತುಂಬ ಜನಕ್ಕೆ ಇರುತ್ತೆ. ಸೊ ಅವರಿಗೆಲ್ಲರಿಗೂ ಇವತ್ತು ನಾನು ಸನ್ಸ್ಕ್ರೀನ್ ಬಗ್ಗೆ ಮಾಹಿತಿ ಕೊಡ್ತಾ, ಯಾವುದು ಬೆಸ್ಟ್ ಸನ್ಸ್ಕ್ರೀನ್, ಹಾಗೆ ನಾನು ಯಾವ ಸನ್ಸ್ಕ್ರೀನ್ನ ಯೂಸ್ ಮಾಡ್ತಾ ಇದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಸನ್ಸ್ಕ್ರೀನನ್ನು ಏನಕ್ಕೆ ಯೂಸ್ ಮಾಡ್ಬೇಕು ನಾವು? ಮಾಯಿಶ್ಚರೈಸರ್ ಇದೆ, ಅದನ್ನು ಯೂಸ್ ಮಾಡೋಕ್ಕಾಗಲ್ವಾ ಅಂತ. ಸೊ ಫಸ್ಟ್ ಕ್ವೆಶನ್, ಅದಕ್ಕೆ ಏನು ಹೇಳ್ಬೋದು ಅಂತ ಹೇಳಿದ್ರೆ, ಮಾಯಿಶ್ಚರೈಸರ್ ಯೂಶಲಿ ಯೂಸ್ ಮಾಡುವಾಗ ಫೇಸ್ ಒನ್ ರೌಂಡು ಡಾರ್ಕ್ ಕಾಣಿಸುತ್ತೆ. ಸೊ ಮಾಯಿಶ್ಚರೈಸರ್ ಹಾಕೊಂಡು ನೀವು ಆಚೆ ಕಡೆ ಹೋದಾಗ ಮಾಯಿಶ್ಚರೈಸರಲ್ಲಿ ಯಾವುದೇ UV protection ಅದರಲ್ಲಿ ಇರೋದಿಲ್ಲ, ಅದು ಜಸ್ಟ್ ಆ ಮಾಯಿಶ್ಚರೈಸರ್. ಸೊ ಸನ್ಸ್ಕ್ರೀನನ್ನು ಯೂಸ್ ಮಾಡುವಾಗ ಏನಾಗುತ್ತೆ, ಫೇಸು ಸ್ವಲ್ಪ ನಮ್ಮ ನಾರ್ಮಲ್ ಫೇಸ್ಗಿಂತ ಒಂದು ರೌಂಡ್ ಸ್ವಲ್ಪ ಬ್ರೈಟ್ ಕಾಣಿಸುತ್ತೆ, ಫೇಸು ಬ್ರೈಟ್ ಕಾಣೋಕ್ಕೆ. ಹಾಗೆ ಹಾರ್ಮ್ಫುಲ್ ಸನ್ನಿಂದ ನಮ್ಮನ್ನು, UV ರೇಸಿಂದ ನಮ್ಮನ್ನು ಪ್ರೊಟೆಕ್ಷನ್ ಮಾಡ್ಕೊಳ್ಳೋಕ್ಕೆ. ಹಾಗೆ ಸನ್ಸ್ಕ್ರೀನ್ ಕೂಡ ನಮ್ಮ ಫೇಸನ್ನು ಮಾಯಿಶ್ಚರೈಸ್ ಮಾಡುತ್ತೆ, ಬಟ್ ಫೇಸನ್ನು ಡಲ್ ಕಾಣ್ಸಕ್ಕೆ ಬಿಡಲ್ಲ. ಸೊ ಇದು ಒಂದು ರೀಸನ್ ಸನ್ಸ್ಕ್ರೀನನ್ನು ಯೂಸ್ ಮಾಡಬೇಕಾಗಿರೋದು. ನೆಕ್ಸ್ಟ್ ಬಂದು ಸೆಕೆಂಡ್ ರೀಸನ್, ಸೊ ನಾವು ಡೈಲಿ ಎಷ್ಟು ಟೈಮ್ ಯೂಸ್ ಮಾಡಬೇಕು ಸನ್ಸ್ಕ್ರೀನನ್ನು? ಮಾರ್ನಿಂಗ್ ಒಂದ್ಸರಿ, ಈವ್ನಿಂಗ್ ಒಂದ್ಸರಿ ಯೂಸ್ ಮಾಡಿದ್ರೆ ಸಾಕು. ಸನ್ಸ್ಕ್ರೀನನ್ನು ಒಂದ್ಸರಿ ಅಪ್ಲೈ ಮಾಡಿದ್ರೆ 12 ಅವರ್ಸ್ವರೆಗೆ ನಮಗೆ ಅದರ ಎಫೆಕ್ಟ್ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಬಟ್ 2 ಟೈಮ್ಸ್ ಯೂಸ್ ಮಾಡಿದ್ರೆ ತುಂಬಾ ಬೆಸ್ಟ್. ಸೊ ನೆಕ್ಸ್ಟ್ ಕ್ವೆಶನ್, ಆಚೆ ಕಡೆ ಹೋದಾಗ ಸನ್ಸ್ಕ್ರೀನ್ ಯಾಕೆ ಹಾಕೋಬೇಕು? ಆಲ್ರೆಡಿ ನಾನು ಇದಕ್ಕೆ ಆನ್ಸರ್ ಮಾಡಿದ್ದೀನಿ. ಸೊ ಸನ್ಲೈಟ್ UV ರೇಸಿಂದ ನಮ್ಮನ್ನು ಪ್ರೊಟೆಕ್ಷನ್ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಸನ್ಸ್ಕ್ರೀನನ್ನು ಯೂಸ್ ಮಾಡಬೇಕು. ಯಾಕೆಂದರೆ ಸನ್ಸ್ಕ್ರೀನ್ಸಲ್ಲಿ ಏನೇನು ಆ್ಯಡ್ ಮಾಡಿರ್ತಾರೆ ಇಂಗ್ರೀಡಿಯನ್ಸ್ ಅಂತ ಹೇಳಿದ್ರೆ, ಸನ್ನಿಂದ ನಮ್ಮನ್ನು ಯಾವ ರೀತಿ ಪ್ರೊಟೆಕ್ಷನ್ ಮಾಡಬೇಕು ಅದಕ್ಕೋಸ್ಕರನೇ ಸಪ್ರೇಟ್ ಇಂಗ್ರೀಡಿಯನ್ಸ್ ಇರುತ್ತೆ ಅದರಲ್ಲಿ. ಸೊ ಅದಕ್ಕೋಸ್ಕರನೇ ಸನ್ಸ್ಕ್ರೀನನ್ನು ಮಾಡಿರೋದು, ನಮ್ಮ ಸ್ಕಿನ್ನನ್ನು ಸನ್ನಿಂದ ಪ್ರೊಟೆಕ್ಷನ್ ಮಾಡೋಕ್ಕೋಸ್ಕರ. ಸೊ ಹೋಪ್ ಇದಕ್ಕೆ ಆನ್ಸರ್ ಸಿಕ್ತು ಅಂತ ಅನ್ಕೋತೀನಿ. ನೆಕ್ಸ್ಟ್ ಕ್ವೆಶನ್ ಬಂದು, ಮೇನ್ ಕ್ವೆಶನ್ ಬಂದು ಯಾವ ಸನ್ಸ್ಕ್ರೀನ್ ತುಂಬಾನೇ ಬೆಸ್ಟ್ ಅಥವಾ ಡಾಕ್ಟರ್ ಸಜೆಸ್ಟ್ ಮಾಡಿರೋದ ಹೇಗೆ ಏನು ಅಂತ. ಕೆಲವರು ಡಾಕ್ಟರ್ ಸಜೆಷನ್ ಅನ್ನು ಕೂಡ ತಗೊಂತಾರೆ, ತಗೊಬಹುದು. ಆದರೆ ಸನ್ಸ್ಕ್ರೀನ್ ಯೂಸ್ ಮಾಡುವಾಗ ಸೊ ಅದು ಆಲ್ ಸ್ಕಿನ್ ಟೈಪೇ ಬರೋದ್ರಿಂದ ನೀವು ಬೆಸ್ಟ್ ಸನ್ಸ್ಕ್ರೀನನ್ನು ಸೆಲೆಕ್ಟ್ ಮಾಡ್ಕೊಬಹುದು. ಡಾಕ್ಟರ್ ಸಜೆಷನ್ ಕೂಡ ನೀವು ತಗೊಳ್ಳಿ, ಅವ್ರು ಯಾವ್ದು ಹೇಳ್ತಾರೆ ಅದನ್ನು ನೀವು ಯೂಸ್ ಮಾಡಿ. ಹಾಗೆ ಕೆಲವು ಸ್ಕ್ಯಾಮ್ಗಳು ಕೂಡ ಬಂದಿದೆ. ಡಾಕ್ಟರ್ಸ್ ಅವ್ರೇನು ಡಾಕ್ಟರ್ ಲೈಕ್ ಕ್ಲಿನಿಕ್ ಇಟ್ಟಿರ್ತಾರೋ ಅದ್ರ ಕೆಳಗಡೆ ಅವ್ರದ್ದೇ ಮೆಡಿಕಲ್ಸ್ ಇರುತ್ತೆ. ಸೊ ಅಲ್ಲೇ ತಗೋಬೇಕು ಅಂತ ಹೇಳ್ತಾರೆ. ಸೊ ನಮಗೆ ಯಾವುದು ನಮ್ಮ ಸ್ಕಿನ್ಗೆ ಸೂಟಬಲ್ ಆಗಿರುತ್ತೆ ಅದನ್ನು ಅವರು ಸಜೆಸ್ಟ್ ಮಾಡ್ತಾರೋ ಇಲ್ವೋ ಅಂತ ಗೊತ್ತಿಲ್ಲ, ಅದನ್ನೆಲ್ಲ ಹೇಳಕ್ ಬರಲ್ಲ. ಬಟ್ ಸುಮಾರು ಸ್ಕ್ಯಾಮ್ಗಳು ನಡೆದೇ ನಡೀತೆ. ಯಾರು ಈ ಕಾಲದಲ್ಲಿ ತುಂಬ ಜೆನ್ಯೂನ್ ಆಗಿ ಇದು ಮಾಡಲ್ಲ ನಂತರ. ಸೊ ಯಾವ ಸನ್ಸ್ಕ್ರೀನ್ ಬೆಸ್ಟ್ ಅಂತ ಹೇಳಿದ್ರೆ, ನಾನು ಇವತ್ತು ನಿಮಗೆ ನಾನು ಯಾವ್ದು ಯೂಸ್ ಮಾಡ್ತಾ ಇದ್ದೀನಿ ಸನ್ಸ್ಕ್ರೀನ್ ಅದನ್ನೇ ನಾನು ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ನಾನು ಇದನ್ನ ತರಿಸಿ ಒಂದು 4 ಡೇಸ್ ಆಯಿತು. 4 ಡೇಸಲ್ಲೇ ನಾನು ರಿವ್ಯೂ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಸ್ವಲ್ಪ ಯೂಸ್ ಮಾಡಿ ಅದು ಹೇಗಿದೆ ಏನು ಅಂತ ತಿಳ್ಕೊಂಡು ಆಮೇಲೆ ನಿಮಗೆ ತಿಳಿಸ್ಕೊಡೋಣ ಅಂತ ಇದ್ದೆ. ಸೊ 4 ಡೇಸಿಂದ ಯೂಸ್ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಜೆನ್ಯೂನ್ ಆಗಿ ಹೇಳಬೇಕಂದ್ರೆ ತುಂಬಾ ಚೆನ್ನಾಗಿದೆ ಸನ್ಸ್ಕ್ರೀನು. ಇದಕ್ಕೆ ಮುಂಚೆ ನಾನು UV docs ಅಂತ ಯೂಸ್ ಮಾಡ್ತಿದ್ದೆ. ಬಟ್ ಅದು ತುಂಬಾ ಮ್ಯಾಟ್ ಇತ್ತು, ಹಾಗೆ ಸ್ಟಿಕ್ಕಿ ಸ್ಟಿಕ್ಕಿ ಅಂತ ಅನಿಸ್ತಾ ಇತ್ತು ಫೇಸ್ ಮೇಲೆ. ಆದರೆ ಇದು ಜೆಲ್ ಕ್ರೀಮ್ ಆಗಿರೋದ್ರಿಂದ ಫೇಸ್ಗೆ ನೀಟಾಗಿ ಸೆಟ್ ಆಗಿಬಿಡುತ್ತೆ, ಏನು ಸ್ಟಿಕ್ಕಿ ಅಂತ ಅನ್ಸಲ್ಲ, ತುಂಬ ಮ್ಯಾಟ್ ಮ್ಯಾಟ್ ಅಂತ ಅನ್ಸಲ್ಲ. ನನಗೆ ಮ್ಯಾಟ್ ಫಿನಿಶಿಂಗ್ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗೆ ಇದನ್ನ ಹಾಕಿ ನೆಕ್ಸ್ಟು ನಾವೇನೋ ಏನಾದರೂ ಮೇಕಪ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ರೆ ನೀಟಾಗಿ ಫೇಸಿಗೆ ಕೂತ್ಕೊಳ್ಳುತ್ತೆ. ಸೊ ನಾನು ಯೂಸ್ ಮಾಡ್ತಾ ಇರೋ ಸನ್ಸ್ಕ್ರೀನ್ ಯಾವುದು ಅಂತ ಕೇಳ್ತಾ ಇದ್ದೀರಾ. ಸೊ ನಾನು ಯೂಸ್ ಮಾಡ್ತಿರೋ ಸನ್ಸ್ಕ್ರೀನ್ ಬಂದು VLCC brand. ನೋಡ್ತಾ ಇದ್ದೀರಲ್ಲ, ಇದೇ ಸನ್ಸ್ಕ್ರೀನನ್ನು ನಾನು ಯೂಸ್ ಮಾಡ್ತಾ ಇರೋದು. ಸೊ ಈ ಸನ್ಸ್ಕ್ರೀನ್ ಬಂದು ಡಿ ಟ್ಯಾನ್ಗೆ ಪರ್ಟಿಕ್ಯುಲರ್ ಆಗಿ ಡಿ ಟ್ಯಾನ್ಗೋಸ್ಕರನೇ ಮಾಡಿರುವಂತಹದ್ದು. 25% ಎಕ್ಸ್ಟ್ರಾ ಇದೆ. ಇದರ ಪ್ರೈಸ್ ಬಂದು ನಾನು ಪರ್ಚೇಸ್ ಮಾಡಿದ್ದು 380 ರುಪೀಸ್. ತುಂಬಾ ಬಜೆಟ್ ಫ್ರೆಂಡ್ಲಿ ಇದೆ ಇದು. 1 ಮಂತ್ ಆದರೂ ನಾವು ಬಳಸ್ಬೋದು. 370 ರುಪೀಸ್ಗೆ ವರ್ತ್ ಇದೆ.
ಹಾಗೆ ಇದು 12 ಅವರ್ಸ್ವರೆಗೆ ಬರುತ್ತೆ. ಆ್ಯಂಡ್ ಇದು SPF PA+++. So ಸನ್ನಿಂದ ಸಿಕ್ಕಾಪಟ್ಟೆ ಪ್ರೊಟೆಕ್ಷನನ್ನು ಕೊಡುತ್ತೆ, ಡೌಟೇ ಇಲ್ಲ. ಹಾಗೆ ಇದು ಸ್ಕಿನ್ಗೆ ಹೇಗೆ ಸೆಟ್ ಆಗುತ್ತೆ ಅಂತ ನಾನಿವಾಗ ಹಾಕಿ ತೋರಿಸ್ತೀನಿ. ಹಾಗೆ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ, ಸನ್ಸ್ಕ್ರೀನ್ ಬಗ್ಗೆ ಏನೇ ಡೌಟ್ಸ್ ಇದ್ರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ, ಸೊಲ್ಯೂಷನನ್ನು ಕೊಡ್ತೀನಿ ಅಂತ ಹೇಳ್ತಾ, ಇವಾಗ ಇದರ ಕನ್ಸಿಸ್ಟೆನ್ಸಿ ಹೇಗಿದೆ? ತುಂಬಾ ತಿಕ್ಕಿಲ್ಲ, ತುಂಬಾ ತಿನ್ನಿಲ್ಲ, ಸಖತ್ತಾಗಿದೆ ಕ್ರೀಮ್ ಬಂದು. ಸೊ ಈ ಥರ this is gel cream. So ಇದು ಬಂದು ಸನ್ಸ್ಕ್ರೀನ್ ನೋಡಿ ಎಷ್ಟು ಚೆನ್ನಾಗಿದು. ಸಿ, ಹಾಗೆ ಇದು ಈಸಿಯಾಗಿ ಸ್ಕಿನ್ಗೆ ಅಬ್ಸಾರ್ಬ್ ಆಗುತ್ತೆ. ಸ್ಕಿನ್ಗೆ ಅಬ್ಸಾರ್ಬ್ ಆಗೋದೇ ಮೇನ್ ಅಲ್ವಾ? ಸೊ ಬೆಸ್ಟ್ ಕ್ರೀಮ್ನ ನಾನು ತಗೊಂಡಿದ್ದೀನಿ ಅಂತ ನಾನು ಅನ್ಕೋತೀನಿ. ಅದಕ್ಕೋಸ್ಕರನೇ ನಾನು ಕೂಡ ನಿಮಗೆ ಇದನ್ನ ಸಜೆಸ್ಟ್ ಮಾಡ್ತಾ ಇರೋದು. ಸೊ ಇವಾಗ ಅಪ್ಲೈ ಮಾಡ್ಕೊತೀನಿ. ಕರೆಕ್ಟಾಗಿ ವಿಡಿಯೋ ಮಾಡೋ ಟೈಮ್ಗೆ ತರಕಾರಿಯವರು ಬಂದ್ಬಿಡ್ತಾರೆ ಇಲ್ಲಿ ಕೂತಿದ್ರು. ಈಸಿಯಾಗಿ ಸ್ಕಿನ್ಗೆ ಅಬ್ಸಾರ್ಬ್ ಆಗೋದ್ರಿಂದ ನಿಮಗೆ ನೆಕ್ಸ್ಟ್ ಇದ್ರ ಮೇಲೆ ಏನಾದರೂ ಮೇಕಪ್ ಹಾಕೋಬೇಕು ಅಂತ ಅನ್ಸಿದ್ರು ನಿಮಗೆ ಆರಾಮಾಗಿ ಹಾಕೊಬೋದು, ಯಾವುದೇ ಪ್ರಾಬ್ಲಮ್ ಇರಲ್ಲ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಂದರೆ, ನೀವು ಹೊರಗಡೆ ಹೋಗೋಕ್ಕೆ ಮುಂಚೆ ಅಟ್ಲೀಸ್ಟ್ 1 ಅವರ್ ಬಿಫೋರ್ ನೀವು ಸನ್ಸ್ಕ್ರೀನನ್ನು ಆ ಫೇಸಿಗೆ ಹಾಗೆ ನೆಕ್ ಪಾರ್ಟ್ ಇಲ್ಲಾಂದರೆ ಹ್ಯಾಂಡ್ಸಿಗೆ ಹಾಕೊತೀನಿ ಅಂದರೂ ಕೂಡ 1 ಅವರ್ ಮುಂಚೆನೇ ನೀವು ಬಿಫೋರೇ ಯೂಸ್ ಮಾಡಬೇಕಾಗುತ್ತೆ. ಹೊರಡೋ ಟೈಮ್ಗೆ ಹಾಕೊಂಬಿಡಿ, ಅಟ್ಲೀಸ್ಟ್ 1 ಅವರ್ ಬಿಫೋರ್ ನೀವು ಸನ್ಸ್ಕ್ರೀನನ್ನು ಯೂಸ್ ಮಾಡ್ಕೊಳ್ಳಿ. ಇಷ್ಟೊಂದಂತ ಅನಿಸ್ತಾ ಇದೆ ಅಲ್ಲ, ಎಲ್ಲ ನೀಟಾಗಿ ಹಾಕಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ.
ನಿಮ್ಮ ಕಿವಿಗೂ ಕೂಡ ಮಿಸ್ ಮಾಡದೆ ನೀವು ಇದನ್ನ ಯೂಸ್ ಮಾಡಬೇಕು. ಕೆಲವರು ಫೇಸಿಗೆ ಮಾತ್ರ ಸನ್ಸ್ಕ್ರೀನನ್ನು ಅಪ್ಲೈ ಮಾಡ್ಕೊತಾರೆ, ಕಿವಿನ ಹಾಗೆ ಸ್ಕಿಪ್ ಮಾಡಿಬಿಡ್ತಾರೆ. ಆಗ ನಿಮ್ಮ ಫೇಸ್ ಏನೇ ಬ್ರೈಟಾಗಿ ಉಳಿಯುತ್ತೆ, ಕಿವಿ ಬಂದು ಡಾರ್ಕ್ ಆಗುತ್ತೆ. ಸೊ ಹಾಗೆ ನೀವು ಸನ್ಸ್ಕ್ರೀನನ್ನು ಯೂಸ್ ಮಾಡೋದ್ರಿಂದ ಫೇಸ್ ಕೂಡ ನಿಮಗೆ ಡಲ್ ಹೊಡಿಯಲ್ಲ. ಸಿ, ನೀವೇ ನೋಡ್ಬೋದು ಬಿಫೋರ್ ಮತ್ತು ಆಫ್ಟರ್ ನಾನು ಸನ್ಸ್ಕ್ರೀನ್ ಹಾಕೋಕೆ ಮುಂಚೆ ಹೇಗಿದೆ, ಅದಾದಮೇಲೆ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ. ಆ ಫೇಸು ಕೂಡ ಬ್ರೈಟ್ ಆಗುತ್ತೆ. ಸಿಕ್ಕಾಬಿಟ್ಟೆ ಸೆಕೆ ಇದೆ. ಓಕೆ, ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಫೇಸ್ಗೆ ಸೆಟ್ ಆಗ್ತಾ ಇದೆ ಈ VLCC ಇದು ಸನ್ಸ್ಕ್ರೀನ್ ಅಂತ. ನಾನು ಇದನ್ನ ಪರ್ಸ್ನಲಿ ರೆಕಮೆಂಡ್ ಮಾಡ್ತೀನಿ, ತುಂಬಾನೇ ಚೆನ್ನಾಗಿದೆ. ನೀವು ತಗೋಬೇಕು ಅಂತ ಹೇಳ್ತಾ ಇಲ್ಲ, ನಾನು ಏನು ತಗೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅನ್ನೋದನ್ನ ಮಾತ್ರ ನಾನು ನಿಮಗೆ ಹೇಳ್ತಾ ಇರೋದು. ಹಾಗೆ ನೀವು ಇದನ್ನ ಡೈಲಿ 2 ಟೈಮ್ಸ್ ಯೂಸ್ ಮಾಡಿ. ಸನ್ಗೆ ನೀವು ಸನ್ಲೈಟ್ಗೆ ಎಕ್ಸ್ಪೋಸ್ ಆಗೋಕ್ಕೆ ಮುಂಚೆ ಹೊರಗಡೆ, I mean ಹೊರಗಡೆ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ ನೀವು 1 ಅವರ್ ಮುಂಚೆನೇ ಇದನ್ನು ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ನಿಮ್ಮ ಸ್ಕಿನ್ನನ್ನು ಆದಷ್ಟು ಸನ್ ಲೈಟಿಂದ ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ನೀವು ವಿಟಮಿನ್ ಡಿ ಕಡಿಮೆ ಇದೆ ಹಾಗೆ ಹೀಗೆ ಅಂತ ಹೇಳಿದ್ರೆ ಅದು ಮಾರ್ನಿಂಗ್ ಇಲ್ಲಾಂದರೆ ಸನ್ಸೆಟ್ ಆಗೋಕ್ಕಿಂತ ಸ್ವಲ್ಪ ಮುಂಚೆ ಆ ಟೈಮ್ ಬಿಸಿಲನ್ನು ನೀವು ತಗೊಬೇಕಾಗುತ್ತೆ. ವಿಟಮಿನ್ ಡಿ ಬೇಕಂದರೆ ಈ ಥರ ಮಧ್ಯಾಹ್ನದ ಬಿಸಿಲು ಎಲ್ಲ ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕಂದ್ರೆ ನೀವು ಸನ್ಸ್ಕ್ರೀನನ್ನು ಯೂಸ್ ಮಾಡಲೇಬೇಕು. ಹೋಪ್ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ನ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಇದನ್ನು ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ಒಂದು ಕಂಟೆಂಟ್ನ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ thank you so much ನನ್ನ ಪ್ರೀತಿಯ ಎಲ್ಲ ಯೂಟ್ಯೂಬ್ನ ಫ್ಯಾಮಿಲಿ ಮೆಂಬರ್ಸಿಗೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.